ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಯಾವ ವಿಚಾರದ ಬಗ್ಗೆ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಎಸ್, ಇವತ್ತು ಬೆಳಗ್ಗೆಯಿಂದಲೇ ನಮಗೆ TET ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಅವಕಾಶ ಮಾಡಿಕೊಟ್ಟಿದ್ರು. ಸೊ B.Ed ಮಾಡಿರೋ ಸ್ಟೂಡೆಂಟ್ಸ್ಗಳಿಗೆ ಒಂದು ಗೊಂದಲ ಎದುರಾಗಿದೆ. ಏನು ಗೊಂದಲ ಅಂತ ಹೇಳಿದ್ರೆ, 2024 2024ರ ತನಕನೂ ಕೂಡ ನಾವು ಏನು TET ಎಕ್ಸಾಮ್ನ ಅಟೆಂಡ್ ಮಾಡ್ತಿದ್ವಿ ಅಥವಾ ಅಪ್ಲಿಕೇಶನ್ ಹಾಕ್ತಿದ್ವಿ, ಅಲ್ಲಿ ತನಕನೂ ಕೂಡ ನಮಗೆ B.Ed ಮಾಡಿದವ್ರಿಗೆ ಎಸ್ಪೆಷಲಿ ಪೇಪರ್ 1 ಮತ್ತು ಪೇಪರ್ 2 ಎರಡೂ ಪೇಪರ್ಗಳನ್ನ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಸೊ ಪೇಪರ್ 1 B.Edನವರು ಪೇಪರ್ 1 ಬರೆದ್ರು ಕೂಡ, ಎಲಿಜಿಬಿಲಿಟಿ ತೊಗೊಂಡ್ರು ಕೂಡ ನಮಗೆ PSTRನಲ್ಲಿ ನಮಗೆ ಅವಕಾಶ ಕೊಡ್ತಿರ್ಲಿಲ್ಲ. ಸೊ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ನಾವು ಅಪ್ಲಿಕೇಶನ್ ಹಾಕೋದಕ್ಕೆ ಹೋದರೆ ಅಲ್ಲಿ ಏನು ಕ್ವಾಲಿಫಿಕೇಷನ್ ಕೇಳುತ್ತಲ್ಲ, ಸೊ ಆ ಕ್ವಾಲಿಫಿಕೇಷನ್ನ ಮೆನ್ಷನ್ ಮಾಡಿದ್ರೆ ನಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ, like as per the notification you are not eligible for paper 1 ಅಂತಂದರೆ 1ನೇ ತರಗತಿಯಿಂದ 5ನೇ ತರಗತಿಯ ಟೀಚರ್ಸ್ ಆಗಲಿಕ್ಕೆ ನಾವು ಏನು ಪೇಪರ್ 1 ಬರಿಬೇಕಾಗಿತ್ತಲ್ಲ B.Ed ಮಾಡಿದವರು, ಸೊ ನಮಗೆ B.Ed ಮಾಡಿದವರಿಗೆ ಪೇಪರ್ 1 ಬರೀಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಅಂದರೆ ನಮಗೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಗೋದಕ್ಕೆ ಅವಕಾಶ ಇಲ್ಲ ಅಂತ ಅರ್ಥ. ಅಂದರೆ ಮುಂಚೆ ಎಲ್ಲ ನಾವು ನಮಗೆ ಪೇಪರ್ 1 ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು, ಬಟ್ ಈ ವರ್ಷ ನಮಗೆ ಪೇಪರ್ 1 ಬರೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಯಾಕೆ ಅನ್ನೋದು ಬಹಳಷ್ಟು B.Ed ಮಾಡಿರುವಂತಹ B.Ed ಅಭ್ಯರ್ಥಿಗಳ ಒಂದು ಗೊಂದಲಕ್ಕೆ ಕಾರಣ ಆಗಿರುವಂಥದ್ದು. ಸೊ ಕೆಲವೊಂದು ಮೂಲಗಳಿಂದ ಬಂದಂತಹ ಒಂದು ಮಾಹಿತಿ ಪ್ರಕಾರ ಏನು ಸುಪ್ರೀಂ ಕೋರ್ಟ್ ಇವಾಗ ಆರ್ಡರ್ ಮಾಡಿದೆ, B.Edನವರಿಗೆ ಏನು ಪೇಪರ್ 1 ಬರೀಲಿಕ್ಕೆ ಅವಕಾಶ ಇಲ್ಲ ಅಂತ. ಸೊ ಸದ್ಯಕ್ಕೆ ಆ ಥರ ನಿಮಗೆ ಏನು ತೋರಿಸ್ತಾ ಇದೆ, ಪೇಪರ್ 2 ಮಾತ್ರ ಬರೆಯೋದಕ್ಕೆ ಅವಕಾಶ ಇದೆ, ಪೇಪರ್ 1 ಬರೆಯೋದಕ್ಕೆ ಎಲಿಜಿಬಿಲಿಟಿ ಇಲ್ಲ ಅಂತ. ಸೊ ಮುಂದಿನ ದಿನಗಳಲ್ಲಿ ಅದನ್ನು ಏನು ಚೇಂಜ್ ಮಾಡಿದ್ರು ಮಾಡಬಹುದು, ಮಾಡದೇ ಇದ್ರೂ ಇರ್ಬೋದು. ಆದರೆ ನಮಗೆ ಅವಕಾಶ ಮಾಡಿಕೊಟ್ರು ಕೂಡ C&R rule ಬರೋ ತನಕ PSTRಗೆ ನಮಗೆ ಅವಕಾಶ ಮಾಡಿಕೊಡ್ತಾರಾ ಮಾಡಿಕೊಡಲ್ವಾ ಅನ್ನೋದು ಕೂಡ ಒಂದು ಕ್ವೆಶನ್ ಮಾರ್ಕಾಗಿ ಉಳಿಯುತ್ತೆ. Because ನಮಗೆ CTET ಎಕ್ಸಾಮಲ್ಲೂ ಕೂಡ ಇದೇ ಥರ ಇರುತ್ತೆ. B.Ed ಅಂತ ನಾವೆಲ್ಲ ಹಾಕಿದಾಗ ಪೇಪರ್ 1 ಡಿಸಪಿಯರ್ ಆಗುತ್ತೆ, ಆ್ಯಂಡ್ D.Ed ಅಂತ ಹಾಕಿದಾಗ ಪೇಪರ್ 2 ಡಿಸಪಿಯರ್ ಆಗುತ್ತೆ. ಸೊ ಹಾಗಾಗಿ ಇವಾಗ ನಾವು ಏನು ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ, ಹಾಕಿದ್ದೀರಾ ಕೆಲವರು, ಸೊ ನಮಗೆ ಅಲ್ಲಿ ಪೇಪರ್ 1 ಆ್ಯಂಡ್ ಪೇಪರ್ 2 ಎರಡನ್ನೂ ಕೂಡ ಬರೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಸೊ D.Ed ಮಾಡಿದವ್ರಿಗೆ ಮಾತ್ರ ಪೇಪರ್ 1 ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಆ್ಯಂಡ್ B.Ed ಮಾಡಿದವರಿಗೆ ಪೇಪರ್ 2 ಮಾತ್ರ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವಕಾಶ ಮಾಡಿಕೊಟ್ಟಿಲ್ಲ ಪೇಪರ್ 1 ಬರೆಯೋದಕ್ಕೆ. ಸೊ ಮುಂದಿನ ದಿನಗಳಲ್ಲಿ ಅದು ಏನಾದರೂ ಚೇಂಜ್ ಮಾಡ್ತಾರಾ ಅಥವಾ ಬದಲಾವಣೆ ಮಾಡ್ತಾರಾ ಅನ್ನೋದನ್ನು ಕಾದು ನೋಡಬೇಕು. ಸೊ ಇವತ್ತು ಯಾರ್ಯಾರಿಗೆ ಈ ಸಮಸ್ಯೆ ಆಗಿದೆ, ಸೊ ನೆಕ್ಸ್ಟ್ ಮಂತ್ 9ನೇ ತಾರೀಕು ತನಕನೂ ಕೂಡ ನಮಗೆ ಟೈಮ್ ಇದೆ ಅಪ್ಲಿಕೇಶನ್ ಹಾಕೋದಕ್ಕೆ. ಸೊ ಒಂದು 2-3 ದಿನ ಬಿಟ್ಟು ಅಪ್ಲಿಕೇಶನ್ನ ಹಾಕಿ, ಸೊ ಅವಾಗ ಏನಾದರೂ ಕೆಲವೊಂದು ಚೇಂಜಸ್ ಆಗಬಹುದೇನೋ ಅಂತ ಹೇಳಿ. ಸೊ ಹಾಗಾಗಿ ಸೊ ಸದ್ಯಕ್ಕೆ ಇವಾಗಿರುವಂತಹ ಒಂದು ಸಂದರ್ಭದಲ್ಲಿ B.Ed ಪೇಪರ್ 1 ಬರೆಯೋದಕ್ಕೆ ಅವಕಾಶ ಇಲ್ಲ, ಪೇಪರ್ 2 ಬರೆಯೋದಕ್ಕೆ ಮಾತ್ರ ಅವಕಾಶ ಇದೆ. ಸೊ ನೆಕ್ಸ್ಟ್ ನೋಡೋಣ, ಏನಾದರೂ ಅಪ್ಡೇಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.